Hello friends, welcome back to Savitri Halli Sogadu YouTube channel. Please subscribe my channel. Friends, ಇವತ್ತಿನ ವ್ಲಾಗ್ ಯಾವುದು ಅಂತಂದರೆ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆಯ ವಿಡಿಯೋವನ್ನು ಈ ಒಂದು ವ್ಲಾಗಲ್ಲಿ ಕಂಪ್ಲೀಟಾಗಿ ಹಾಕಿದ್ದೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಹೇಗೆಲ್ಲ ಆಚರಣೆ ಮಾಡಿದ್ವಿ ಆ್ಯಂಡ್ ಯಾವ ಥರ ಸೀರೆಯನ್ನು ತಗೊಂಡೆ, ಆಮೇಲೆ ನೈವೇದ್ಯಕ್ಕೆ ಏನೇನು ಮಾಡಿದ್ದೆ ಆ್ಯಂಡ್ ಪೂಜೆಯನ್ನು ಯಾವ ಥರ ಡೆಕೋರೇಷನ್ ಮಾಡಿಕೊಂಡೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಾನೆ ಈ ಥರ ಸೀರೆಯನ್ನು ತಗೊಂಡೆ. ಈ ಥರ ಸ್ವಲ್ಪ ಡಾರ್ಕ್ ಕಲರಲ್ಲಿ ಸೀರೆಯನ್ನು ದೇವ್ರಿಗೆ ಉಡಿಸಿದರೆ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ಸ್ವಲ್ಪ ಡಾರ್ಕ್ ಕಲರ್ ಇರೋ ಸೀರೆಯನ್ನೇ ತಗೊಂಡೆ. ಆ್ಯಂಡ್ ಇದು ಕಲರ್ ಕಾಂಬಿನೇಷನ್ ನನಗೆ ಇಷ್ಟ ಆಯಿತು. ಸೊ ಅದಕ್ಕಾಗಿ ಈ ಒಂದು ಸೀರೆನೇ ನಾನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ಮೊದಲಿಗೆ ನಾನಿಲ್ಲಿ ಮುಂಚೆನೇ ಈ ಸೀರೆಯನ್ನು ಪಿನ್ ಮಾಡಿ ಇಡ್ತಾಯಿದ್ದೀನಿ. ಅಂದರೆ ಮತ್ತು ಸೀರೆ ಉಡಿಸ್ಬೇಕಾದ್ರೆ ಸುಮ್ಮನೆ ಲೇಟಾಗುತ್ತೆ ಅಂಥೇಳಿ ನಾನು ನೈಟನ್ನೇ ಏನು ಮಾಡ್ತೀನಿ, ಸೀರೆಗೆ ಈ ಥರ ನೀರಿಗೆಯನ್ನು ಪಿನ್ನನ್ನು ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ಇಲ್ಲಿ. ನೆಕ್ಸ್ಟ್ ಡೇ ಸೀರೆ ಉಡಿಸೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಮೊದಲು ಪೂಜೆಗೆ ಬೇಕಾಗಿರುವಂಥ ಪ್ರತಿಯೊಂದು ಸಾಮಾನನ್ನು ಜೋಡಿಸಿ ಇಟ್ಕೊಂಡಿದ್ದೀನಿ. ಹಣ್ಣು, ಆಮೇಲೆ ಹೂವು, ಬಿಲ್ವಪತ್ರೆ ಇವನ್ನೆಲ್ಲವನ್ನು ಮೊದಲಿಗೆ ನಾನಿಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ದೀಪವನ್ನು ಹಚ್ಕೊಂಡೆ, ಆರತಿ ಆಮೇಲೆ ಸಮಯವನ್ನು ಹಚ್ಕೊಂಡು ಇಟ್ಕೊಂಡೆ. ಎಲ್ಲವನ್ನು ನಾನಿಲ್ಲಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಪೂಜೆ ಮಾಡಬೇಕಾದ್ರೆ ಆ ಕಡೆ ಈ ಕಡೆ ಸುಮ್ಮನೆ ಓಡಾಡಿ ಪೂಜೆ ಮಾಡಬೇಕಾಗುತ್ತೆ. ಸೊ ಅದರ ಸಲುವಾಗಿ ಎಲ್ಲವನ್ನು ಕೈಗೆ ಸಿಗೋ ಥರ ಎಲ್ಲ ಮುಂದೆನೇ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇಲ್ಲಿ ಪೂಜೆ ಮಾಡೋದ್ರ ಸಲುವಾಗಿ ನಾವು ಡೆಕೋರೇಷನನ್ನು ಮಾಡ್ತಾಯಿದ್ದೀವಿ. ನಮ್ಮಮ್ಮ ಎಲ್ಲ ಡೆಕೋರೇಷನ್ಗೆ ರೆಡಿ ಮಾಡ್ತಾಯಿದ್ದಾರೆ. ಸೊ ಈ ಥರ ಒಂದು ಕರ್ಟನನ್ನು ತರಿಸ್ಕೊಂಡಿದ್ದೀನಿ ಆನ್ಲೈನಲ್ಲಿ. ಈ ಥರ ಒಂದು ಕರ್ಟನನ್ನು ಗೋಡೆಗೆ ನೇತು ಹಾಕಿ ಸ್ವಲ್ಪ ಡೆಕೋರೇಷನನ್ನು ಮಾಡಿ ಆಮೇಲೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ಲಕ್ಷ್ಮೀ ಪೂಜೆಗೆ ನಾವು ಕಂಬಳಿಯನ್ನು ಹಾಸ್ತೀವಿ ನಮ್ಮ ಮನೆಯಲ್ಲಿ. ಕಂಬಳಿಯನ್ನು ಹಾಸಿ ಮೇಲೆ ಅಕ್ಕಿಯಿಂದ ಈ ಥರ ಶಾಸಕಿ ಅಂತ ಕರೀತಾರೆ ನಮ್ಮ ಕಡೆ. ಸೊ ಅಕ್ಕಿಯಿಂದ ಈ ಥರ ಒಂದು ಡೆಕೋರೇಷನನ್ನು ಮಾಡಿ ಅದ್ರ ಮೇಲೆ ಕಳಸವನ್ನು ಇಡುವಂಥ ಒಂದು ಸಂಪ್ರದಾಯ.
ಆಮೇಲೆ ಅಕ್ಕಿಯ ಮೇಲೆ ಒಂದು ಪೂಜೆ ಮಾಡುವಂತಹ ಮಂಟಪವನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಆಮೇಲೆ ಅದ್ರ ಮೇಲೆ ಒಂದು ನೀರು ತುಂಬಿದ ಕಳಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ಸೊ ಕಳಶದಲ್ಲಿ ನೀರನ್ನು ತುಂಬಿ ಪ್ರತಿಷ್ಠಾಪನೆ ಮಾಡಿದ ಆದಮೇಲೆ ಅದರಲ್ಲಿ ಕಳಶದ ಒಳಗಡೆ ಗರಿಕೆ, ಹೂವು, ಪತ್ರೆ, ಆಮೇಲೆ ಒಂದು ರೂಪಾಯಿ ಕಾಯಿನು, ಅರಿಶಿನ, ಕುಂಕುಮ ಇವೆಲ್ಲವನ್ನು ಕಳಶದಲ್ಲಿ ಹಾಕಿ ನಾವು ದೇವ್ರ ಹತ್ರ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡೋದು ಮುಗಿದ ಆದಮೇಲೆ ದೇವರಿಗೆ ಸೀರೆಯನ್ನು ಉಡಿಸ್ತಾ ಇದ್ದೀವಿ. ಸೊ ಇದು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಸೀರೆ ಉಡಿಸೋದು ಮುಗೀತು. ಯಾಕಂದರೆ ನಿನ್ನೆನೇ ನಾನು ಸೀರೆ ಪ್ಲೇಟ್ಸನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದರ ಸಲುವಾಗಿ ಒಂದು ಹತ್ತು ನಿಮಿಷದಲ್ಲಿ ಸೀರೆ ಉಡಿಸೋದು ಎಲ್ಲನೂ ಕಂಪ್ಲೀಟ್ ಆಯಿತು. ಅದಾದಮೇಲೆ ದೇವಿ ಮೂರ್ತಿಗೆ ಒಂದು ತೆಂಗಿನಕಾಯಿನ ಕಟ್ಟಿ ಅದಕ್ಕೆ ಒಂದು ಬ್ಲೌಸ್ ಪೀಸನ್ನು ಹಾಕಿ ತೆಂಗಿನಕಾಯಿ ಕಟ್ಟಿ ಆಮೇಲೆ ಮೂರ್ತಿಯನ್ನು ಹಾಕಿ ಇಟ್ಕೊಂಡೆ. ಅದಾದಮೇಲೆ ದೇವಿಗೆ ಅಲಂಕಾರವನ್ನು ಮಾಡಿದ್ವಿ. ಸೊ ಎಲ್ಲ ಥರದಂತಹ ಒಂದು ಸರವನ್ನು ಹಾಕಿ ಆಮೇಲೆ ಲಕ್ಷ್ಮೀ ದೇವಿಗೆ ಮುತ್ತಿನ ಸರ ಅಂದರೆ ಇಷ್ಟ. ಸೊ ಅದರ ಸಲುವಾಗಿ ಒಂದು ಮುತ್ತಿನ ಸರವನ್ನು ಹಾಕಿದೆ. ಸೊ ಎಷ್ಟು ಗೋಲ್ಡ್ ಇತ್ತಲ್ಲ, ಸೊ ಗೋಲ್ಡನ್ನು ಹಾಕಿ ಗೋಲ್ಡ್ ಸರವನ್ನು ಹಾಕಿ ಲಕ್ಷ್ಮೀ ದೇವಿನ ಅಲಂಕಾರವನ್ನು ಮಾಡಿದ್ವಿ. ಅದಾದಮೇಲೆ ಮಾಲೆಯನ್ನು ಹಾಕಿ ಈ ಥರ ರೆಡಿ ಮಾಡ್ತಾಯಿದ್ದೀವಿ. ಸೇವಂತಿಗೆ ಮಾಲೆ, ಆಮೇಲೆ ಮಲ್ಲಿಗೆ ಹೂವಿನ ಮಾಲೆಯನ್ನು ತೊಗೊಂಬಂದಿದ್ವಿ. ಸೊ ಇಲ್ಲಿ ಮಾಲೆಯನ್ನು ಹಾಕಿ ಅಲಂಕಾರ ಮಾಡ್ತಾಯಿದ್ದೀವಿ. ಲಕ್ಷ್ಮೀ ದೇವಿಗೆ ಪರಿಮಳ ಇರುವಂಥ, ಸ್ಮೆಲ್ ಇರುವಂತಹ ಮಲ್ಲಿಗೆ ಹೂವು ಅಂದರೆ ತುಂಬಾ ಪ್ರೀತಿ. ಸೊ ಅದ್ರ ಸಲುವಾಗಿ ಮಲ್ಲಿಗೆ ಹೂವಿನ ಮಾಲೆಯನ್ನೇ ತೊಗೊಂಬಂದಿದ್ವಿ. ಸೊ ಹಾಕಿ ಇಲ್ಲಿ ಹೂವಿನ ಅಲಂಕಾರವನ್ನು ಮಾಡ್ತಾಯಿದ್ದೀವಿ. ಆ್ಯಂಡ್ ಆಮೇಲೆ ಇಲ್ಲಿ ನಮ್ಮ ಕಡೆ ಏನು ಮಾಡ್ತೀವಿ, ಲಕ್ಷ್ಮೀ ದೇವಿಯ ಪೂಜೆಯ ಜೊತೆಗೆ ಪಡವಲಕಾಯಿಯನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಸೊ ಪಡವಲಕಾಯಿಯನ್ನು ಲಕ್ಷ್ಮೀ ದೇವಿಯ ಒಂದು ಪ್ರತಿರೂಪ ಅಂತ ಅಂದ್ಕೊಂಡು ಅದನ್ನು ಪೂಜೆ ಮಾಡಿ ಮಾಡ್ತೀವಿ. ಅದಾದಮೇಲೆ ಗಣೇಶನನ್ನು ಪೂಜೆಯನ್ನು ಮಾಡಿದ್ವಿ. ಸೊ ಪ್ರತಿಯೊಂದು ಪೂಜೆಗಿಂತ ಮೊದಲು ಗಣೇಶನ ಪೂಜೆಯನ್ನು ಮಾಡ್ತಾರಲ್ವ, ಸೊ ಅದರ ಸಲುವಾಗಿ ಗೌರಿ ಗಣೇಶ ಅಂಥೇಳಿ ನಾವಿಲ್ಲಿ ಗಣೇಶನನ್ನ ಪೂಜೆಯನ್ನು ಮಾಡಿ ಅದಾದಮೇಲೆ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡ್ತೀವಿ.
ಸೊ ಆಮೇಲೆ ಎಲ್ಲ ಎಲ್ಲ ಥರ ಡೆಕೋರೇಷನನ್ನು ಮಾಡ್ಕೊಂಡ್ವಿ. ದೇವ್ರ ಮುಂದೆ ತಂದಿರುವಂತಹ ಹಣ್ಣನ್ನು ಇಟ್ವಿ. ಎಲ್ಲ ಥರ ಹಣ್ಣನ್ನು ಇಟ್ಟು ಹೂವನ್ನು ಹಾಕಿ ಆಮೇಲೆ ಆರತಿಯನ್ನು ಹಚ್ಕೊಂಡ್ವಿ ಸೈಡ್ ಎರಡು ಕಡೆಗೆ. ಆಮೇಲೆ ಬಾಳೆದೆಲೆ, ಕಬ್ಬು, ಆಮೇಲೆ ಹೂವಿನ ಅಲಂಕಾರವನ್ನು ಮಾಡಿ ಮುಂದೆ ದೇವ್ರ ಮುಂದೆ ಆರತಿಯನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೊಂಡ್ವಿ ಎಲ್ಲ. ಸೊ ಫೈನಲಿ ಈ ಥರ ಡೆಕೋರೇಷನನ್ನು ಮಾಡಿದ್ವಿ. ಫೈನಲಿ ಈ ಥರ ಲಕ್ಷ್ಮೀ ದೇವಿಯನ್ನು ಅಲಂಕಾರವನ್ನು ಮಾಡಿದ್ವಿ. ಆ್ಯಂಡ್ ಪೂಜೆಗೆ ಅಂತಾನೆ ಜಾಮೂನನ್ನು ಮಾಡಿದ್ವಿ. ಆಮೇಲೆ ಬೇಸನ್ ಉಂಡೆಯನ್ನು ಮಾಡಿದ್ವಿ. ಮತ್ತು ಇಲ್ಲಿ ಪುಟಾಣಿ ಸಕ್ಕರೆ ಆ್ಯಂಡ್ ಹಾಲು ಸಕ್ಕರೆಯನ್ನು ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಆ್ಯಂಡ್ ಕಡುಬು, ಗೋಧಿ ಹುಗ್ಗಿ ಆ್ಯಂಡ್ ಪೂರಿ ಇದನ್ನೆಲ್ಲವನ್ನು ನೈವೇದ್ಯವನ್ನು ಮಾಡಿದ್ವಿ. ಅದಾದಮೇಲೆ ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿ ಇಬ್ಬರು ಮುತ್ತೈದೆಯರಿಗೆ ಹೇಳಿದ್ವಿ. ಸೊ ಅದರ ಸಲುವಾಗಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಬ್ಲೌಸ್ ಪೀಸು, ಆಮೇಲೆ ಎಲೆ ಅಡಿಕೆ ಇವನ್ನೆಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಇಬ್ಬರು ಜನ ಮುತ್ತೈದೆಯರು ಬಂದರು. ಅವರಿಬ್ಬರಿಗೂ ಇಲ್ಲಿ ಉಡಿಯನ್ನು ತುಂಬ್ತಾ ಇದ್ದೀವಿ. ಮೊದಲಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಅದಾದಮೇಲೆ ಉಡಿಯನ್ನು ತುಂಬಿ ಆರತಿಯನ್ನು ಮಾಡಿ ಮುಗಿಸಿದ್ವಿ. ಆಮೇಲೆ ಉಡಿಯನ್ನು ತುಂಬಿದಾದ ಮೇಲೆ ಅವರಿಗೆ ಆರತಿಯನ್ನು ಮಾಡಿ ಇಲ್ಲಿ ದೇವರಿಗೆ ಮಂಗಳಾರತಿಯನ್ನು ಮಾಡ್ತೀವಿ.
ಕಂದಗ ನಿಗಮ ಗೋಚರ ಬಾಲಚಂದ ಭರನಿಗೆ, ನೀಲಕಂದಗ ನಿಗಮ ಗೋಚರ ಬಾಲಚಂದ ಭರನಿಗೆ, ಬಾಲಿಗೊಲಿದನು ಹಾಲು ಸವಿದನು ಲೋಲ ಶ್ರೀ ಗುರುರಾಯಗೆ, ಬಾಲಿಗೊಲಿದನು ಹಾಲು ಸವಿದನು, ವಾರಿಜೋದ್ಭವ ಶಿರವ ಹರಿದನು ಪರಮ ಪಾರ್ವತಿ ರಮಣಗೆ, ವಾರಿಜೋದ್ಭವ ಶಿರವ ಹರಿದನು ಪರಮ ಪಾರ್ವತಿ ರಮಣಗೆ.
ಕರ್ಪೂರಾರುತಿ ಬೆಳಗಿರಿ ಕಾರುಣ್ಯ ಮೃಗಕರ ದೇವಗೆ.
ಸೊ ಕೊನೆಯದಾಗಿ ದೇವರಿಗೆ ಮಂಗಳಾರತಿಯನ್ನು ಮಾಡಿ, ಆಮೇಲೆ ಆರತಿಯನ್ನು ಮಾಡಿ, ಕರ್ಪೂರವನ್ನು ಬೆಳಗಿ ಪೂಜೆಯನ್ನು ಮುಗಿಸಿದ್ವಿ. ಆಮೇಲೆ ಮುತ್ತೈದೆಯರು ಊಟವನ್ನು ಮಾಡಿದರು. ಸೊ ಈ ವರ್ಷ ವರಮಹಾಲಕ್ಷ್ಮಿ ಪ್ರತಿಯೊಬ್ಬರ ಜೀವನದಲ್ಲಿ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ಇದಾಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಒಂದು ವ್ಲಾಗ್. ಸೊ ಇದೇ ಥರ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching my YouTube channel. Thank you.